ರೆಫ್ರಿಜರೇಟರ್ ಬಾಗಿಲು ತೆಗೆದರೆ ಕೆಟ್ಟ ವಾಸನೆ ಬರ್ತಿದ್ಯಾ? ಇದನ್ನು ಹೋಗಲಾಡಿಸುವುದು ಹೇಗೆ? ಇಲ್ಲಿದೆ ಸಿಂಪಲ್ ಟಿಪ್ಸ್. ಸ್ವಲ್ಪ ಆಹಾರ ಉಳಿದರೂ ಸಾಕು, ಪ್ರತಿದಿನ ಅದನ್ನು ರೆಫ್ರಿಜರೇಟರ್ಗೆ ತುಂಬುತ್ತೇವೆ. ಆದರೆ ಮರುದಿನ ಅದನ್ನು ಬಳಸುವುದನ್ನು ಮರೆಯುತ್ತೇವೆ. ಹೀಗೆ ಮಾಡುವುದರಿಂದ ರೆಫ್ರಿಜರೇಟರ್ ಪೂರ್ತಿ ಕೆಟ್ಟ ವಾಸನೆ ಹರಡುತ್ತದೆ. ನೀವು ಒಮ್ಮೆಲೇ ಫ್ರಿಡ್ಜ್ ಬಾಗಿಲು ತೆರೆದರೆ ವಾಸನೆ ಮೂಗಿಗೆ ಬಡಿಯುತ್ತದೆ. ಈಗಂತೂ ಬಹುತೇಕ ಎಲ್ಲರ ಮನೆಯಲ್ಲೂ ರೆಫ್ರಿಜರೇಟರ್ ಇರುತ್ತದೆ. ಇದು ಕೂಡ ನಮ್ಮ ಜೀವನದ ಒಂದು ಭಾಗವಾಗಿದೆ. ನಾನಾ ರೀತಿಯ ತರಕಾರಿ, ಹಣ್ಣು, ಅಡುಗೆ ಪದಾರ್ಥಗಳು ಸೇರಿದಂತೆ ಎಲ್ಲವನ್ನೂ ರೆಫ್ರಿಜರೇಟರ್ನಲ್ಲಿಡುತ್ತೇವೆ. ಇವೆಲ್ಲವೂ ಸೇರಿ ಒಳಗೆ ಕೆಟ್ಟ ವಾಸನೆ ಹರಡುತ್ತದೆ. ಆದರೆ ಈ ವಾಸನೆ ಹೋಗಲು ಇಲ್ಲಿ ಕೆಲವೊಂದು ಟಿಪ್ಸ್ಗಳಿವೆ, ಅದನ್ನು ಪಾಲಿಸಿದರೆ ಸಾಕು. ನಿಮಗೆ ಸಮಯವಾದಾಗಲೆಲ್ಲ ರೆಫ್ರಿಜರೇಟರನ್ನು ಕ್ಲೀನ್ ಮಾಡುವುದನ್ನು ಮರೆಯಬೇಡಿ. ಆಗಲೇ ವಾಸನೆ ಬಂದಿರುವ ಆಹಾರವನ್ನು, ತರಕಾರಿ ಸೇರಿದಂತೆ ಯಾವುದೇ ವಸ್ತುಗಳನ್ನು ಒಳಗೆ ಇಡಬೇಡಿ. ಒಂದು ವೇಳೆ ಫ್ರಿಡ್ಜ್ ಒಳಗೆ ಇಟ್ಟ ಯಾವುದೇ ತರಕಾರಿ ಅಥವಾ ಯಾವುದೇ ಆಹಾರ ಪದಾರ್ಥ ವಾಸನೆ ಬರುತ್ತಿದ್ದರೆ ಕೂಡಲೇ ಅದನ್ನು ತೆಗೆದು ಹೊರಗೆ ಇಡಿ. 1. ಓಟ್ಸ್ ಬಳಸುವುದರಿಂದ ರೆಫ್ರಿಜರೇಟರ್ನಲ್ಲಿ ಕೆಟ್ಟ ವಾಸನೆ ತೊಲಗಿಸಬಹುದು. ಕೇಳಲು ಆಶ್ಚರ್ಯವಾದರೂ ಇದು ನಿಜ. ಒಂದು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಸ್ವಲ್ಪ ಓಟ್ಸ್ ತುಂಬಿ ರೆಫ್ರಿಜರೇಟರ್ನಲ್ಲಿ ಇಟ್ಟರೆ ಅದು ಕೆಟ್ಟ ವಾಸನೆಯನ್ನು ಹೀರಿಕೊಳ್ಳುತ್ತದೆ. 2. ಇದ್ದಿಲು ಒಂದು ಅದ್ಭುತ ಡಿಯೋಡೈಜರ್. ಒಂದು ಪಾತ್ರೆ ತುಂಬಾ ಇದ್ದಿಲು ತುಂಬಿ ರೆಫ್ರಿಜರೇಟರ್ನಲ್ಲಿಟ್ಟು ತಾಪಮಾನವನ್ನು ಕನಿಷ್ಠ ಮಟ್ಟಕ್ಕೆ ಸೆಟ್ ಮಾಡಿ. 1 ಗಂಟೆ ನಂತರ ರೆಫ್ರಿಜರೇಟರ್ ಬಾಗಿಲು ತೆಗೆದು ನೋಡಿ. 3. ರೆಫ್ರಿಜರೇಟರ್ನಲ್ಲಿ ವಾಸನೆಯನ್ನು ಹೋಗಲಾಡಿಸಲು ಎಸೆನ್ಷಿಯಲ್ ಆಯಿಲ್ ಕೂಡ ಬಳಸಬಹುದು. ಹತ್ತಿ ಉಂಡೆಗಳನ್ನು ನಿಮಗೆ ಇಷ್ಟವಾದ ಎಸೆನ್ಷಿಯಲ್ ಆಯಿಲ್ನಲ್ಲಿ ನೆನೆಸಿ ಅದನ್ನು ಫ್ರಿಡ್ಜ್ ಒಳಗೆ ಇಡಿ. ಕೆಲವು ಗಂಟೆಗಳ ನಂತರ ಫ್ರಿಡ್ಜ್ ಬಾಗಿಲು ತೆಗೆದರೆ ಕೆಟ್ಟ ವಾಸನೆ ಹೋಗಿರುತ್ತದೆ ಮತ್ತು ಒಳಗಿನಿಂದ ಉತ್ತಮ ಪರಿಮಳ ಬರುತ್ತದೆ ಮತ್ತು ವಾಸನೆಯೂ ಉತ್ತಮವಾಗಿರುತ್ತದೆ. ಆದರೆ ಎಸೆನ್ಷಿಯಲ್ ಆಯಿಲ್ ಫ್ರಿಡ್ಜ್ ಒಳಗೆ ಇಟ್ಟಾಗ ಆಹಾರ ಪದಾರ್ಥಗಳನ್ನು ಸ್ವಲ್ಪ ಹೊತ್ತು ಹೊರಗೆ ತೆಗೆದಿಡಿ. ಎಸೆನ್ಷಿಯಲ್ ಆಯಿಲ್ ಹೊರ ತೆಗೆದಾಗ ಆಹಾರ ಪದಾರ್ಥಗಳನ್ನು ಒಳಗೆ ಇಡಿ. 4. ಫ್ರಿಡ್ಜ್ನ ಕೆಟ್ಟ ವಾಸನೆಯನ್ನು ಹೋಗಲಾಡಿಸಲು ವಿನೆಗರ್ ಕೂಡ ಪರಿಣಾಮಕಾರಿಯಾಗಿದೆ. 1 ಕಪ್ ವೈಟ್ ವಿನೆಗರನ್ನು ಫ್ರಿಡ್ಜ್ ಒಳಗೆ ಇಡಿ. 1 ಗಂಟೆ ನಂತರ ಅದರನ್ನು ಹೊರಗೆ ತೆಗೆಯಿರಿ. 5. ನಿಂಬೆಹಣ್ಣಿನ ಚೂರುಗಳನ್ನು ಫ್ರಿಡ್ಜ್ನ ಒಳಭಾಗ ಅಲ್ಲಲ್ಲಿ ಇಡಿ. ಇದು ಒಳಗಿನ ಕೆಟ್ಟ ವಾಸನೆಯನ್ನು ಹೀರಿಕೊಂಡು ತಾಜಾ ವಾಸನೆ ಸೂಸುತ್ತದೆ. 6. ಹಾಗೆ ಕೆಟ್ಟ ದುರ್ವಾಸನೆಯನ್ನು ಹೋಗಲಾಡಿಸಲು ಬೇಕಿಂಗ್ ಸೋಡಾ ಕೂಡ ಬಹಳ ಉತ್ತಮವಾದದ್ದು. ಒಂದು ಕಪ್ನಲ್ಲಿ ಬೇಕಿಂಗ್ ಸೋಡಾ ಸೇರಿಸಿ ಅದರನ್ನು ರೆಫ್ರಿಜರೇಟರ್ನಲ್ಲಿಟ್ಟು 1 ಗಂಟೆ ಬಿಟ್ಟರೆ ಒಳಗಿನ ವಾಸನೆ ತೊಲಗುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.